ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇಂದು ಅಯೋಧ್ಯೆಯ ತೀಡಿ ಬಜಾರ್ನಲ್ಲಿ ಐತಿಹಾಸಿಕ ಬೃಹಸ್ಪತಿ ಕುಂಡವನ್ನು ಉದ್ಘಾಟಿಸಲಿದ್ದಾರೆ. ಸಂಪೂರ್ಣ ನವೀಕರಣಕ್ಕೆ ಒಳಗಾದ ಪ್ರಾಚೀನ ಬೃಹಸ್ಪತಿ ಕುಂಡವು ವೇದಗಳು, ಪುರಾಣಗಳು ಮತ್ತು ಉಪನಿಷತ್ತುಗಳಲ್ಲಿ ಉಲ್ಲೇಖಿಸಲಾದ ಅಯೋಧ್ಯೆಯ ನೂರ ಎಂಟು ಪವಿತ್ರ ಕೊಳಗಳಲ್ಲಿ ಒಂದಾಗಿದೆ. ನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ರೂಪಾಯಿಗಳ ಈ ಯೋಜನೆಯು ಒಂದೂವರೆ ತಿಂಗಳಲ್ಲಿ ಪೂರ್ಣಗೊಂಡಿದೆ. ದಕ್ಷಿಣ ಭಾರತದ ಭಕ್ತಿ ಸಂಗೀತದ ಮೂವರು ದಿಗ್ಗಜರಾದ ತ್ಯಾಗರಾಜ ಸ್ವಾಮಿಗಳು, ಪುರಂದರದಾಸ ಮತ್ತು ಅರುಣಾಚಲ ಕವಿ ಅವರ ಭವ್ಯ ಪ್ರತಿಮೆಗಳನ್ನು ಬೃಹಸ್ಪತಿ ಕುಂಡದಲ್ಲಿ ಸ್ಥಾಪಿಸಲಾಗಿದೆ. ಈ ಕಾರ್ಯಕ್ರಮವು ಅಯೋಧ್ಯೆಯ ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ಆಧ್ಯಾತ್ಮಿಕ ಪರಂಪರೆಗೆ ಹೊಸ ನಿರ್ದೇಶನವನ್ನು ನೀಡುತ್ತದೆ. ಇದು ವಾರಣಾಸಿ ಜೊತೆಗೆ ದಕ್ಷಿಣ ಭಾರತದ ಯಾತ್ರಿಕರಿಗೆ ಅತ್ಯಂತ ಬೇಡಿಕೆಯ ಧಾರ್ಮಿಕ ತಾಣವಾಗಿದೆ. ನಾಳೆ ಬೆಳಗ್ಗೆ ಶ್ರೀರಾಮ ದೇವಾಲಯದಲ್ಲಿ ದರ್ಶನ ಮತ್ತು ಪೂಜೆ ಸಲ್ಲಿಸಿ ಸಚಿವೆ ನಿರ್ಮಲಾ ಸೀತಾರಾಮನ್ ದೆಹಲಿಗೆ ವಾಪಸ್ಸಾಗಲಿದ್ದಾರೆ.